ನಮಸ್ಕಾರ ಫ್ರೆಂಡ್ಸ್, welcome to cooking ನನ್ನ ಪ್ರಾಣ ಚಾನಲ್. ಇವತ್ತು ನಾನು ತರಕಾರಿ ಬಳಸಿ ವೆಜಿಟೇಬಲ್ ಶಾವಿಗೆ ಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಶಾವಿಗೆ ಬಾತ್ ಮಾಡಲಿಕ್ಕೆ ಮೊದಲು ಒಂದು ಬಾಣಲೀಲಿ ಒಂದು ಮೂರು ಸ್ಪೂನ್ ಎಣ್ಣೆ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ ಕಡಲೆಬೇಳೆ, ಒಂದು ಕಾಲು ಸ್ಪೂನ್ ಉದ್ದಿನಬೇಳೆ, ಇದೆಲ್ಲ ಫ್ರೈ ಆದ ನಂತರ ಫ್ರೈ ಆಗ್ತಿದೆ ಫ್ರೆಂಡ್ಸ್. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು. ಮೆಣಸಿನ್ಕಾಯಿ ಫ್ರೈ ಆದ ನಂತರ ಒಂದೇ ಒಂದು ಹೆಚ್ಚಿಟ್ಟಿರೋಂಥ ಈರುಳ್ಳಿ, ಒಂದೆರಡು ಟೊಮೊಟೊ, ಎಲ್ಲ ತರಕಾರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಸಾಮಾನ್ಯವಾಗಿ ಕೇಳಿರ್ತೀರ ಎಲ್ಲರೂ ಶ ನಾರ್ಮಲಾಗಿ ಶಾವಿಗೆ ಬಾತ್ ಮಾಡ್ಕೋತಾರೆ, ಶಾವಿಗೆ ಉಪ್ಪಿಟ್ಟು ಮಾಡ್ಕೊತಾರೆ. ಅದರಲ್ಲಿ ನಾನೀಗ ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸೋ ಟೈಮಲ್ವಾ, ಮಂಡೇ ಬೇರೆ ಇವತ್ತು ವರ್ಕಿಂಗ್ ಡೇ ಇರುತ್ತೆ, ಹಾಗಾಗಿ ಇನ್ಸ್ಟಂಟಾಗಿ ಶಾವಿಗೆ ಬಾತ್ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ತರಕಾರಿ ಎಲ್ಲ ಬೆಂದಿದೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಧನಿಯಾ ಪೌಡ್ರು ಎಲ್ಲ ಹಾಕಿ ಚೆನ್ನಾಗಿ ಕಲಸಿ, ಅದ್ರ ಜೊತೆಗೆ ತರಕಾರಿ ಕಟ್ ಮಾಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ತರಕಾರಿ ಎಲ್ಲನೂ ಎಣ್ಣೆಲಿ ಫ್ರೈ ಆಗಬೇಕು. ಒಂದು ಬ ಎರಡು ಒಂದು ಬೌಲು ಶಾವಿಗೆ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಒಂದು ಬೌಲ್ ಶಾವಿಗೆ ಬಳಸ್ತಾ ಇದ್ದೀನಿ. ಒಂದು ಬೌಲ್ ಶಾವಿಗೆಗೆ ನಾಲ್ಕು ಲೋಟ ನೀರು ಹಾಕಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಕುದ್ದಿದೆ ನೀರು. ರುಚಿ ನೋಡಿಬಿಟ್ಟು ತೊಗೊಂಡಿದ್ದು ಒಂದು ಬೌಲ್ ಶಾವಿಗೆ, ಅಂದರೆ ಎಮ್ ಟಿ ಆರ್ ವರ್ಮಿಸಿಲಿ ತೊಗೊಂಡಿದ್ದೀನಿ, ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಕಟ್ ಮಾಡಿಟ್ಟಿರೋ ಕೊತ್ತಂಬರಿ ಹಾಕ್ತಾಯಿದ್ದೀನಿ ನಾನು ಕೊನೆಗೆ ಫ್ಲೇವರಿಗೋಸ್ಕರ.
ಸ್ವಲ್ಪ ನೀರು ಜಾಸ್ತಿನೇ ಬಳಸಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಥರ ಬೇಡ, ಶಾವಿಗೆ ಬಾತ್ ಥರ ಬೇಕು ಅಂದ ನನ್ನ ಮಗ. ಹಾಗಾಗಿ ನೀರು ಹೆಚ್ಚಿಗೆನೇ ಹಾಕಿದ್ದೀನಿ. ಫ್ರೆಂಡ್ಸ್, ಶಾವಿಗೆ ಉಪ್ಪಿಟ್ಟು ಇವಾಗ ರೆಡಿ ಆಗಿದೆ, ಶಾವಿಗೆ ಬಾತ್. ಫ್ರೆಂಡ್ಸ್, ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಮಕ್ಕಳಿಗೂ ಇಷ್ಟ ಆಗ್ಬೋದು. ಎಮ್ ಟಿ ಆರ್ ವರ್ಮಿಸಿಲಿ ಬಳಸೋದ್ರಿಂದ ಒಂದಕ್ಕೊಂದು ಶಾವಿಗೆ ಅಂಟ್ಕೊಳ್ಳೋದಿಲ್ಲ, ಬಿಡಿ ಬಿಡಿಯಾಗೇ ಇರುತ್ತೆ. ರೆಡಿಯಾಗಿದೆ ಫ್ರೆಂಡ್ಸ್ ಶಾವಿಗೆ ಬಾತ್.